ಆಗ ನಮ್ಮನ್ನು ಕರ್ಕೊಂಬಂದ್ರು ಕಾಂತೇಶಣ್ಣರು. ನೀರಾವರಿ ಸಚಿವಿದ್ದಾಗ ನಮ್ದು ಗ್ರಾಮಾಂತರ ಸಿಟಿ ಎಷ್ಟೋ ಅಷ್ಟೇ ಗ್ರಾಮಾಂತರದವ್ರಿಗೆ ಭಾರಿ ಜವಾಬ್ದಾರಿ ಇದೆ. ಕರ್ಕೊಂಡು ಹೋಗಿ ಬೆಂಗಳೂರಿಗೆ ಹೋಗಿ ಆ ಏತ ನೀರಾವರಿ ಸಾವಿರದ ಒಂಬೈನೂರ ಎಪ್ಪತ್ತರಿಂದಲೂ ಭೀಕರ ಬರಗಾಲ, ನಾವೇನಿಲ್ಲ. ಈಗ ಒಂದು ಮಳೆ ಬರ್ಲದ್ರೆ ನಮಗೆ shivamogga ಸಿಟಿಗೆ ನೀರು ಕುಡ್ತಿದ್ದಲ್ಲ, ಉಚ್ಚನು ಸಿಗ್ತಿದ್ದಿಲ್ಲ ಏನೋ, ಅದು ಒಂದು ಮಳೆ ಬರ್ಲದ್ರೆ. ಯಾಕೆ ಹೇಳ್ತೀನಿ ಅಂದ್ರೆ ಹಳ್ಳಿಗಳಲ್ಲಿ ನಮಗೆ ಏಯ್ ಸಿಟಿಯರ್ ಗೆಲ್ಸಿದ್ರೆ ಏನ್ ಮಾಡ್ಬಲ್ರು ಅಂದ್ರು. ಏ ಬರ ಬರದು ಸಿಟಿಯರು ನಮ್ಮರೇ, ಆಗಿನಿಂದ ಬಡತನದ ಬಂದಿರ್ತಕ್ಕಂಥ ಈಶ್ವರಪ್ಪರು ಅಲ್ಲಿ ನಮ್ಮರೇ. ಏನು ತವ್ರ ಕೆರೆಯರಲ್ಲ ಅವರು, ಯಡಿಯೂರಪ್ಪರು ತವ್ರ ಕೆರೆಯರು, ಇಲ್ಲೇರವರು ಎಲ್ಲರವರು. ನಾವು shivamogga ಸಿಟಿಯಲ್ಲಿ ಹುಟ್ಟಿರೋರು, ಎದ್ದು ಬಿದ್ದು ನೋಡೋರು ಅವ್ರನ್ನ ಹತ್ತಿರದವರು. ಕಾಂತೇಶಣ್ಣ ಗೆಲ್ಸಿದೀವಿ, ನಮಗೆ ನೀರಿನ ಅನುಕೂಲ ಮಾಡಿಕೊಟ್ರು ಗ್ರಾಮ. ಏ ನೀ ಅಲ್ಲಿ ಹೋಗಿದೆ, ನೀನು ಕೊಂಡಿಟ್ಟಿದ್ಯೇನು ಈಶ್ವರಪ್ಪರು ನಮ್ಮನ್ನು ಕೊಂಡಿಟ್ಟಿದ್ದೀರೇನು? ನಾವು ಯಾರು ಕೆದರಲ್ಲ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ರೈತ ಸಂಘದಲ್ಲಿ ಗ್ರಾಮಾಂತರದಲ್ಲಿ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ. ಒಂದೇ ಪಕ್ಷದಾಗಿರೋರು ಅಂದ್ರೆ ನಮ್ಮ ಈಶ್ವರಪ್ಪರು. ನಾನು ಯಾಕೆ ಹೇಳ್ತೀನಿ ಅಂದ್ರೆ ಗ್ರಾಮಾಂತರದಲ್ಲಿ ನನಗೆ ಏನೆಲ್ಲ ಮಾಡಲಿ ಅವ್ರು ಬಿಟ್ಟರು ನಾನು ಮಾಡಬಲ್ಲೆ, ನಮಗೈತೆ ಜನ. ನಾವು ಇವ್ರು ಏನಾರೇ ಮಾಡೋದಾದ್ರೆ ನಮಗೆ ತಕ್ಷಣ, ಯಾಕೆಂದ್ರೆ ನಾವು ರೈತರು ಹೊರಗಡೆಯಿಂದ ಬರೋಕ್ಕಾಗಲ್ಲ. ನೀವು ರಾತ್ರಿ ಯಾಕಪ್ಪ ಫೋನ್ ಮಾಡಲ್ಲ, ಬೆಳಿಗ್ಗೆ ಮಾಡಿ ನಾವು ಹೆಂಗ್ ಬರ್ಬೇಕು? ಯಾಕಂದ್ರೆ ನಮಗೆ ರಾತ್ರಿ ಮಾಡ್ಬೇಕು ಮೆಸೇಜ, ಅವ್ರು ಬೇಕಾದವ್ರು ಬರ್ಲಿ. ನಾವು ಗ್ರಾಮಾಂತರದಿಂದ ಬಂದಿದ್ದೀವಿ, ಸಾಧು ಲಿಂಗಾತರು ಹತ್ತು ಲಿಂಗಾತರು ನಾವು ಯಾರು ಅಲ್ಲ, ನಮಗೆ ಸಮಾಜ ಒಂದೇ. ನಮಗಾಗಿರೋ ಮೋಸ ಈಶ್ವರಪ್ಪ ಅವ್ರಿಗೆ ಆಗಿಲ್ಲ, ನಮಗಾಗಿರೋ ಮೋಸ ಅಂತ ವ್ಯಕ್ತಿ ಮಾಡ್ರಿ ನೀವು. ಇದು ಸಾಮಾನ್ಯದಲ್ಲ. ಯಾಕೆ ಹೇಳ್ತೀನಿ ಅಂದ್ರೆ ಸಮಯ ಸಂದರ್ಭ ಇದು ಸ್ವತ್ತು ಏನೆಲ್ಲ ಮಾಡ್ತದೆ. ಒಂದು ಪಕ್ಷ ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಆಗಲ್ಲ ಅದು. ನಿಮ್ಮ ಸಲಹೆ ಏನಪ್ಪ ಅಂದ್ರೆ ನಿಮ್ದು ಶಿಸ್ತು. ಅವರು ಬಿ ಜೆ ಪಿ ಯಾವತ್ತೂ ಶಿಸ್ತಿನ ಸಿಪಾಯಿ ಅವರು. ಅವ್ರು ಪಾಠ ಕಲಿಸ್ಕೊಟ್ಟಿರೋರು ನಮಗೆ, ಯಾವ ಥರ ಮಾಡ್ಬೇಕು, ಹೆಂಗೆ ಹೋಗ್ಬೇಕು, ಹೆಂಗೆ ಜನ ಹಿಡಿಬೇಕು. ನಾನು ಹುಟ್ಟಿದ್ದಿಂದಲೂ ಬಿ ಜೆ ಪಿ ಅವ್ರ ಈಶ್ವರಪ್ಪರಿಗೂ ಗೊತ್ತು. ಹಾಗೆ ಕಾರ್ಯಕರ್ತರ ಕೈಯಾಗಿರೋದು. ಹೆಣ್ಮಕ್ಳು ಅದಾರೆ, ಎಷ್ಟೋ ಜನ ಹೆಣ್ಮಕ್ಳು ಎಲ್ಲ ಸಂಘ ಮಾಡ್ಕೊಂಬೇಕು. ಅವ್ರು ಏನೆಲ್ಲ ಮಾಡ್ರು, ಹ್ಞೂ ಆಯ್ತಪ್ಪ ನಿಮ್ದೊಂದು ಸಂಘ ನಮ್ದೊಂದು ಸಂಘ, ನಾವು ಯಾಕೆ ಮಾಡಿದೀವಿ, ನಮಗೆ ಅನ್ಯಾಯ ಆಗಿದೆ. ಆ ಒಂದು ಉದ್ದೇಶದಿಂದ ನಾವು ಏನು ಪ್ರಯತ್ನ ಮಾಡ್ಬೇಕಪ್ಪ ಅಂದ್ರೆ ಕಾರ್ಯಕರ್ತರು. ನನಗೆ ಇನ್ನೂ ಒಂದು ಅನುಮಾನವೇ, ಯಾಕೆ ಅಂದರೆ ನಿನ್ನೆ ನ್ಯೂಸ್ ಹೇಳ್ಬೋದು, ನಮ್ಮ ಈಶ್ವರಪ್ಪರು ಮತ್ತೆಲ್ಲ ಇದು ಮಾಡಿ ಮೇಲೆ ಮೋದಿಯಿಂದ ಬಂದ್ಬಿಡ್ತಪ್ಪ, ಏನು ಮಾಡ್ತೀವಿ?
ಅಪ್ಪಾಜಿ ಏನಾರೇ ಆಗ್ಲಿ, ನಾವ್ ಹಿಡ್ಕೊಂಡಿರೋದು ಮೋದಿನೇ. ನಮಗೆ ಈಗಲೂ ಅನುಮಾನವೇ, ಯಾಕೆ ಅಂದ್ರೆ ಮೋದಿಯಿಂದ ಒಂದು ಮೆಸೇಜ್ ಬಂದ್ಬಿಡ್ತಾ, ಹಂಗ್ ಮಾಡ್ಬೇಡ, ಏನಾರೇ ಮಾಡು ಅಂದ್ರೆ ನಾವೇನ್ ಮಾಡ್ಬೇಕು? ಆಗ್ಲಿ, ಆ ದೇವ್ರದ ದೇವ್ರ ಇಚ್ಛೆ, ಭಗವಂತ ಅವ್ರು ಏನ್ ಕೊಡ್ತಾನ ಅದ್ ಮಾಡೋಣ. ಬೀಜ ಹಿಡಿಯೋ ಹೋದವ್ ನಾಲ್ಕು, ಆ ನಾಯಿ ಒಂದು ಹಿಡಿತದೋ ಎರಡು ಹಿಡಿತದೋ, ಅವ್ರು ಇವತ್ತು ಹುಡುಗ ಆಗಿದ್ದಾರೆ. ನಾವೇನ್ ಹಿಂಗ್ ನಡೆಯಲ್ಲ. ಹುಲೆ ಹುದನೆಯ ನನಗೆ ಮಾಕ ಮಾತಾಡಕ್ ಅವಕಾಶ ಮಾಡಿಕೊಟ್ಟ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.